ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Byrappa Harish Kumar. ಎಲ್ರಿಗೂ ನನ್ನ ಯೂಟ್ಯೂಬ್ ಹಾಗೂ ಫೇಸ್ಬುಕ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ತುಂಬ ದಿನಗಳಿಂದ ನಾನು ಈ ವಿಚಾರದಲ್ಲಿ ಒಂದು ವಿಡಿಯೋ ಮಾಡಬೇಕು ಅಂತ ಅನ್ಕೊತಾ ಇದ್ದೆ, ಆದರೆ ಕಾರಣಾಂತರಗಳಿಂದ ಆಗ್ತಾ ಇರಲಿಲ್ಲ. ಜೊತೆಗೆ ಯಾರಾದರೂ ಈ ವಿಚಾರಗಳನ್ನು ಮಾತಾಡ್ತಾರೇನೋ ಅಂತ ಕೂಡ ಕಾಯ್ತಾ ಇದ್ದೆ. ಯಾರಾದರೂ ಮಾತಾಡಿದರೆ ಖಂಡಿತ ನಾನು ವಿಡಿಯೋ ಮಾಡ್ತಾ ಇರಲಿಲ್ಲ. ಜನರ ಗಮನಕ್ಕೆ ಇದು ಕೂಡ ಬಂದಿದೆ ಅಂಥೇಳಿ ನಾನು ಕೂಡ ಸುಮ್ಮನೆ ಆಗ್ತಿದ್ದೆ. ಸ್ನೇಹಿತರೆ, ಧರ್ಮಸ್ಥಳದ ವಿಚಾರವಾಗಿ ನಾನು ಈ ಹಿಂದೆ ಒಂದು ವಿಡಿಯೋನ ಮಾಡಿದ್ದೆ. ಅದರಲ್ಲಿ ಸಾಕಷ್ಟು ಪ್ರಶ್ನೆಗಳನ್ನು ವೀರೇಂದ್ರ ಹೆಗ್ಗಡೆ ಅವರ ಮುಂದೆ ಇಟ್ಟಿದ್ದೆ. ಆದರೆ ಇಲ್ಲಿಯ ತನಕ ಆ ಪ್ರಶ್ನೆಗಳಿಗೆ ಉತ್ತರವೇ ಸಿಗಲಿಲ್ಲ. ಮತ್ತು ಬಹುತೇಕರು ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂದರೆ ಈ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಆ ವಿಡಿಯೋ ಲಿಂಕನ್ನು ಹಾಕಿರ್ತೀನಿ, ಮತ್ತೊಮ್ಮೆ ಹೋಗಿ ನೋಡ್ಕೊಂಬನ್ನಿ. ಇದೇ ವಿಡಿಯೋ ವಿಚಾರವಾಗಿ ವೀರೇಂದ್ರ ಹೆಗ್ಗಡೆ ಅವರು ನ್ಯಾಯಾಲಯಕ್ಕೆ ಹೋಗಿ ನನ್ನ ವಿರುದ್ಧ ತಡೆಯಾಜ್ಞೆಯನ್ನು ತಂದಿದ್ದರು. ಸ್ನೇಹಿತರೆ, ನನ್ನ ಪ್ರಶ್ನೆ ಏನು ಅಂತಂದರೆ, ಈಗ ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ಇಡೀ ಕರ್ನಾಟಕದಲ್ಲಿ ಒಂದು ರೀತಿ ಮೆತ್ತಗೆ ಕಾವನ್ನು ಪಡ್ಕೊತಾ ಇದೆ. ಯಾವ ಕಾವು? ಧರ್ಮ ಉಳಿಸುವ ಕಾವ? ಖಂಡಿತ ಅಲ್ಲ. ಆದರೆ ಹೆಸರಿಗೆ ಮಾತ್ರ ಧರ್ಮ ಉಳಿಸ್ತೀವಿ ಅನ್ನುವಂಥ ಕಾವು. ಧರ್ಮನ ಯಾರು ಉಳಿಸುವಂಥ ಅವಶ್ಯಕತೆ ಇಲ್ಲ. ಧರ್ಮನ ಯಾರು ಉಳಿಸ್ಬೇಕಾಗಿಲ್ಲ. ಧರ್ಮ ಅಳಿಸು ಹೋಗುವಂಥ ಧರ್ಮವೇ ಅಲ್ಲ. ಪ್ರತಿಯೊಂದು ಧರ್ಮವು ತನ್ನದೇ ಆದಂಥ ಒಂದು ಇತಿಹಾಸ ಇರುತ್ತೆ. ಯಾರು ಕೂಡ ಧರ್ಮವನ್ನು ಅಳಿಸೋದಕ್ಕಾಗೋದಿಲ್ಲ. ಆ ರೀತಿ ನಮ್ಮ ಕಿವಿಗೆ ಹೂವು ಇಟ್ಟು ಧರ್ಮವನ್ನು ಕಾಪಾಡ್ತೀವಿ, 16ಕ್ಕೊಂದು ಹೋರಾಟ, 20ಕ್ಕೊಂದು ಹೋರಾಟ, 24ಕ್ಕೊಂದು ಹೋರಾಟ, ಈ ರೀತಿಯಾದಂಥ ಹೋರಾಟಗಳು ಮಾಡ್ತೀವಿ ಅಂಥೇಳಿ ನಾನು ಸೋಷಿಯಲ್ ಮೀಡಿಯಾಗಳಲ್ಲಿ ಗಮನಿಸ್ತಾ ಇದ್ದೆ. ಮತ್ತು ಕಾಮನ್ ಆಗಿ ಹುಟ್ಟುತ್ತಾ ಇರುವಂಥ ಒಂದು ಪ್ರಶ್ನೆ ಅಂತಂದರೆ, ಈ ವಿಚಾರದಲ್ಲಿ ಯಾರೋ ಅನಾಮಿಕ ಬಂದಿದ್ದಾನೆ, ಆ ಅನಾಮಿಕ ಯಾರು ಅಂತಲೇ ಗೊತ್ತಿಲ್ಲ. ಮತ್ತೆ ಆ ಅನಾಮಿಕ ಇದ್ದಾನಲ್ಲ, ಆ ಅನಾಮಿಕ ಕೆಲವರು ಹೇಳ್ತಾರೆ, ಯಾರೋ ನಮ್ಮ ಆರ್ ಅಶೋಕ್ ಹೇಳ್ತಿದ್ದ, ಕ್ಷಮಿಸಿ ಹೇಳ್ತಿದ್ರು ನೋಡಿ, ಈ ರೀತಿ ನಾವು ಮಾತಾಡಬಲ್ಲರು, ಆದರೆ ಮಾತಾಡಕ್ಕೆ ಹೋಗಲ್ಲ. ಆರ್ ಅಶೋಕ್ ಹೇಳ್ತಾ ಇದ್ರು, ಮಾನ್ಯ ವಿರೋಧ ಪಕ್ಷದ ನಾಯಕರಂತ ಆರ್ ಅಶೋಕ್ ಹೇಳ್ತಾ ಇದ್ರು, ಆತ ಯಾರೋ ಮುಸಲ್ಮಾನರು ಕಳ್ಸಿಕೊಟ್ಟಿದ್ದಾರೆ, ಮುಸಲ್ಮಾನರ ಪಿತೂರಿ ಇದು ಅಂತೇಳಿ. ಇನ್ನೊಬ್ರು ಯಾರೋ ಹೇಳ್ತಾ ಇದ್ರು, ಬಿಜೆಪಿಯ ಪಾರ್ಟಿಯವರೇ, ಇದು ಕಮ್ಯುನಿಸ್ಟರ ಇದು ಷಡ್ಯಂತ್ರ, ಕಮ್ಯುನಿಸ್ಟರು ಇದ್ರ ಹಿಂದೆ ಇದ್ದಾರೆ. ಇನ್ನು ಕೆಲವರು ಯಾರೋ ಹೇಳ್ತಾ ಇದ್ರು, ಇದು ಹಿಂದೂ ವಿರೋಧಿಗಳ ಕೆಲಸ, ಧರ್ಮವನ್ನು ಹಾಳು ಮಾಡಲಿಕ್ಕೆ, ಜೊತೆಗೆ ಧರ್ಮಸ್ಥಳದ ಪಾವಿತ್ರತೆಯನ್ನು ಹಾಳು ಮಾಡಲಿಕ್ಕೆ ಷಡ್ಯಂತ್ರ ರೂಪಿಸಿದ್ದಾರೆ, ಹಾಗಾಗಿ ಅವನನ್ನು ಬಿಟ್ಟಿದ್ದಾರೆ. ರೇ, ನಿಮಗೊಂದು ಕಾಮನ್ ಪ್ರಶ್ನೆಯನ್ನ ಕೇಳ್ತೀನಿ. ಈ ಪ್ರಶ್ನೆಗಳನ್ನ ಮಾಡ್ತಾ ಇದ್ದಂಥವ್ರು, ಈ ರೀತಿಯಾಗಿ ಉಡಾಫೆ ಪ್ರಶ್ನೆಗಳನ್ನ ಎತ್ತಿ ಜನರನ್ನ ಡೈವರ್ಟ್ ಮಾಡ್ತಾ ಇದ್ದಂಥವ್ರು, ನಾವೆಲ್ಲ ಭಾವನಾತ್ಮಕ ಜೀವಿಗಳು, ಕರ್ನಾಟಕದಲ್ಲಿರುವಂಥವ್ರು ಭಾರತೀಯರು ಭಾವನಾತ್ಮಕ ಜೀವಿಗಳು. ಈ ರೀತಿ ಭಾವನಾತ್ಮಕವಾಗಿ ಏನಾದರೂ ಮಾತಾಡ್ಬಿಟ್ರೆ ಜನ ಒಪ್ಪುಬಿಡ್ತಾರೆ, ನಂಬಿಡ್ತಾರೆ ಅನ್ನುವಂಥ ತಂತ್ರಗಾರಿಕೆಯನ್ನು ಹಿಡ್ಕೊಂಡು ಅದೇ ಭಾವನೆಗಳನ್ನು ಇಟ್ಕೊಂಡು ಇವತ್ತು ಮಾತಾಡ್ತಾ ಇದ್ದಾರೆ. ಸ್ನೇಹಿತರೆ, ನಾನೊಂದು ಸ್ಪಷ್ಟವಾಗಿ ಒಂದು ಸರಳವಾದಂಥ ಪರಿಹಾರದ ಜೊತೆಗೆ ಪ್ರಶ್ನೆಯನ್ನು ಹಾಕ್ತೀನಿ. ಈಗ ಅವ್ರು ಹೇಳ್ತಾ ಇದ್ದಾರೆ, ಇವನು ಯಾರೋ ಕಳಿಸ್ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರಲ್ವಾ? ಹೌದಪ್ಪ, ಯಾರೋ ಕಳಿಸಿದ್ದಾರೆ ಅಂತ ನಾನು ಒಪ್ತೀನಿ. ನಿಮ್ಮ ಪ್ರಕಾರನೇ ನಾನು ಕೂಡ ಯಾರೋ ಕಳಿಸಿದ್ದಾರೆ ಅಂತ ಒಪ್ತೀನಿ. ಅವನು ಯಾರು ಅಂತ ಗೊತ್ತಿಲ್ಲ, ಅನಾಮಿಕ, ಅವನಿಗೂ ಇಲ್ಲಿಗೂ ಧರ್ಮಸ್ಥಳಕ್ಕೂ ಸಂಬಂಧವೇ ಇಲ್ಲ, ಯಾರೋ ಕಳಿಸಿದ್ದಾರೆ, ಅದು ನಾನು ಕೂಡ ನಿಮ್ಮ ಥರನೇ ಒಪ್ತೀನಿ. ಈಗ ವಿಷಯಕ್ಕೆ ಬರೋಣ. ಅವನು ಹೇಳ್ತಿರುವಂಥದ್ದೇನೋ, ನಾನು ಧರ್ಮಸ್ಥಳದ ಎಂಪ್ಲಾಯಿ, ನಾನು ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಾ ಇದ್ದೆ ಅಂತ ಹೇಳ್ತಾನೆ ಅವನು. ಅದನ್ನು ಸುಳ್ಳು ಹೇಳಕ್ಕಾಗಲ್ವಲ್ಲ. ಮತ್ತೆ ಆತ ತಾನು ಕೆಲಸ ಮಾಡ್ತಿದ್ದಂಥ ಸಂದರ್ಭ ಇದ್ದಂಥ ID ಕಾರ್ಡನ್ನು ಕೂಡ ಕೊಟ್ಟಿದ್ದಾನೆ ಅನ್ನುವಂಥದ್ದು ಮಾಹಿತಿ. ಸುಮಾರು ಜನ ಕೇಳ್ಬೋದು, ನೀನೋಗಿ ನೋಡಿದ್ದ? ಮೀಡಿಯಾಗಳಲ್ಲಿ ಬಂದಂಥದ್ದು ಮತ್ತು FIR ಕಾಪಿಗಳಲ್ಲಿ ನೀವು ಗಮನಿಸ್ಬೋದು, ಈ ಥರದ್ದೆಲ್ಲ ವಿಷಯಗಳಿದ್ದಾವೆ. ಮತ್ತು ಆತ ಅಲ್ಲಿನವನು ಅನ್ನುವಂಥ ಕಾರಣಕ್ಕೇನೆ ಪೊಲೀಸರು ಕೂಡ ಆತನಿಗಷ್ಟು ಗೌರವ ಕೊಟ್ಟಿದ್ದು. ಸರಳವಾದಂಥ ಪ್ರಶ್ನೆ ಏನು ಅಂತಂದರೆ, ಇವತ್ತು ಅಲ್ಲಿ ಕೆಲಸ ಮಾಡುವ 1000 ಜನ ಇರ್ಬೋದು, 5000 ಜನ ಇರ್ಬೋದು, ಪ್ರತಿಯೊಬ್ಬರೂ ಕೂಡ ವೀರೇಂದ್ರ ಹೆಗ್ಗಡೆಯ ಗಮನಕ್ಕೆ ಬಂದಿರುತ್ತದೆ ಒಂದಲ್ಲ ಒಂದು ಬಾರಿ ಈತ ನಮ್ಮ ದೇವಸ್ಥಾನದ ಎಂಪ್ಲಾಯಿ ಅಂತ ವೀರೇಂದ್ರ ಹೆಗ್ಗಡೆಯವರಿಗೆ ಖಂಡಿತವಾಗೂ ಬಂದಿರುತ್ತದೆ. ಇಲ್ಲ ಅಂತಂದ್ರೆ ಅವರ ಆಡಳಿತ ಮಂಡಳಿಗಂತೂ ಖಂಡಿತವಾಗೂ ಗೊತ್ತಿರ್ತದೆ ಈತ ನಮ್ಮ ಎಂಪ್ಲಾಯ ಅಲ್ವಾ ಅಂಥೇಳಿ. ಯಾತಕ್ಕೆ ಜನ ಇವತ್ತು ರಸ್ತೆಯಲ್ಲಿ ಅವನ ಅನಾಮಿಕ ಏನು TV ಮಾಧ್ಯಮಗಳಂತ ಅವನು ರಂಗನಾಥ್ ಭಾರದ್ವಾಜ್ ಅಂತ ಇದ್ದಾನೆ, ನೀನು ಪತ್ರಿಕಾ ಧರ್ಮಕ್ಕೆ ನಾಲಾಯಕ್, ಪತ್ರಿಕಾ ವೃತ್ತಿಗೆ ನಾಲಾಯಕ್, ನೀನೇ ಡಿಕ್ಲೇರ್ ಮಾಡ್ಬಿಡ್ತೀಯಲ್ಲಯ್ಯ ನೀನೇನು ಜಡ್ಜ? ಅವನೊಬ್ಬ ರೈಲ್ ರಂಗ ಇದ್ದಾನೆ, ಅಯೋಗ್ಯ, ತಲೆ ಕೂದಲೆಲ್ಲ ಬಿಳಿಗಾಗಿದೆ, ಬುದ್ಧಿ ಮಾತ್ರ ಬಂದಿಲ್ಲ, ಬಾಯಿಗೆ ಬಂದಂಗೆ ಮಾತಾಡ್ತೀಯಲ್ಲೋ ರಂಗ, ಏನೋ ನನ್ನಂತ ಸಣ್ಣವನ ಕೈಯಲ್ಲಿ ಹೋಗೋಬಾರೋ ಅಂತ ಹಂಚ್ಕೊಳ್ಳೋ ಮಟ್ಟಕ್ಕೆ ಆಗ್ಬಿಟ್ಟಿದೆಯಲ್ಲೋ. ಪತ್ರಕರ್ತ ಅಂತೇಳಿ ನಿನಗೆ ಮರ್ಯಾದೆ ಕೊಡಬೇಕು ಅಂತ ಅನ್ನಿಸ್ತಾನೆ ಇಲ್ಲ ನನಗೆ ಅನ್ನಿಸ್ತಾ ಇಲ್ಲ ನಿನಗೆ ಮರ್ಯಾದೆ ಕೊಡಬೇಕು ಅಂತೇಳಿ. ನಿಮ್ಮದೇ ಚಾನಲ್ ಇನ್ನೊಬ್ಬ ಅರುಣ್ ಬರಿಗೇರ್ ಅಂತಿದ್ದಾನೆ, ಅವನು ಹುಟ್ಟು ತಲೆ ಹರಟೆ, ಅವನು ಜಡ್ಜ್ಗಿಂತ ಮೇಲೆ ಯಾವ್ದಾದ್ರು ಪೋಸ್ಟ್ ಇದ್ರೆ ಆ ಪೋಸ್ಟ್ ಅವನು ಕೊಡೋಣ. ಇನ್ನು ಎಲ್ಲ ಚಾನೆಲ್ಗಳಲ್ಲೂ ಇದೇ ರೀತಿಯಾಗಿ ಬೊಂಬಡ ಹೊಡ್ಕೊಂತ ಇದ್ದೀರಲ್ಲ, ನಿಮ್ಮ ಪತ್ರಿಕಾ ವೃತ್ತಿಯನ್ನೇ ಮಾಡ್ಕೊಂಡ್ಬಿಟ್ಟಿದ್ದೀರಿ, ಹೊಟ್ಟೆಪಾಡಿಗೋಸ್ಕರ ನಿಮ್ಮ ಚಾನೆಲ್ಗಳು ಕಟ್ಕೊಂಡಿದ್ದೀರಿ, ನಿಜ ಒಪ್ಕೊಳ್ಳೋಣ. ಆದರೆ ಒಂದಷ್ಟು ನೈತಿಕತೆ ಇರಬೇಕಲ್ಲ ನಿಮ್ಮ ಜನ್ಮಕ್ಕೆ, ಒಂದಷ್ಟು ನೈತಿಕತೆ ಇಟ್ಕೊಬೇಕಲ್ಲ ನೀವು, ಒಂದಷ್ಟು ಸಮಾಜ ಪರವಾಗಿ ದುಡ್ಡು ದುಡೀರಿ ಬೇಡ ಅಂತ ಹೇಳ್ದ, ಆದರೆ ಆ ರಂಗದಲ್ಲಾದರೂ ಸಮಾಜ ಪರವಾಗಿ ಒಂದಷ್ಟು ಒಂದು 50% ಆದ್ರೂ ಕೆಲಸ ಮಾಡುವಂಥ ಇಚ್ಛಾಶಕ್ತಿ ನಿಮ್ಮಲ್ಲಿ ಇರಬೇಕಲ್ಲ, ಇಲ್ಲ. ನೋಡಿ, ನೀವು ಹೇಳೋದು ಏನು ಅಂತಂದ್ರೆ, ಅನಾಮಿಕ ಬಂದಿದ್ದಾನೆ, ಅವನು ತೋರಿಸಿದ ಕಡೆ ಎಲ್ಲ ತೋಡ್ತಾ ಇದ್ದಾರೆ, ಏನಿದು ನಮ್ಮ ತೆರಿಗೆ ಹಣ ವೇಸ್ಟ್ ಆಗ್ತಾ ಇದೆ, 5 ಲಕ್ಷ ಅಂತ ದಿನಕ್ಕೆ, 10 ಲಕ್ಷ ಅಂತ ದಿನಕ್ಕೆ, ಅಷ್ಟು ಜನ ಇರಬೇಕು, ಇಷ್ಟು ಜನ ಪೊಲೀಸರು. ಅರೆ ತಲೆ ಇದೆಯೇನ್ರಿ ನಿಮಗೆ? ಇದೆಲ್ಲ ಯಾವುದು ಸಮಸ್ಯೆಗಳು ಬೇಡ, ನೀವು ಡೈರೆಕ್ಟ್ ಆಗಿ ಡಿಫೆಂಡ್ ಮಾಡ್ಕೊಂತ ಇದ್ದೀರಲ್ಲ ವೀರೇಂದ್ರ ಹೆಗ್ಗಡೆ ಅವರನ್ನ.
ನಾನು ಇಲ್ಲಿಯ ತನಕ ವೀರೇಂದ್ರ ಹೆಗ್ಗಡೆ ಆರೋಪಿ ಅಥವಾ ಅಪರಾಧಿ ಅಂತ ಹೇಳಿಲ್ಲ, ಹೇಳೋದು ಇಲ್ಲ. ಆ ರೀತಿ ಅವಿವೇಕದ ಕೆಲಸ ಮಾಡೋದಿಲ್ಲ, ಅಥವಾ ಅವರು ಮಾಡಿಲ್ಲ ಅಂತಲೂ ನಾನು ಹೇಳೋದಿಲ್ಲ. ಟಿವಿ ಚಾನೆಲ್ಗಳು ಸ್ವಯಂ ಘೋಷಿತರಾಗಿ ಒಂದಷ್ಟು ಹಿಂದೂ ಧರ್ಮದ ಪರ ಇರುವವರು ಅಂತ ಹೇಳ್ಕೊಳ್ಳುವಂಥವ್ರು ಅವ್ರು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಬಂಡವಾದವನ್ನು ಉಡಾಫೆ ಮಾತುಗಳನ್ನ ಮಾತಾಡ್ತಾರಲ್ಲ, ಆ ರೀತಿ ನಾನು ಮಾತಾಡಲ್ಲ. ನಾನು ಅವ್ರು ಮಾಡಿಲ್ಲ ಅಂತಲೂ ಹೇಳೋದಿಲ್ಲ, ಮಾಡಿದ್ದಾರೆ ಅನ್ನುವಂಥ ಅತಿರೇಕದ ವರ್ತನೆಯನ್ನು ನಾನು ಮಾಡೋದಿಲ್ಲ. ಸ್ನೇಹಿತರೆ, ನಾನು ಕೇಳ್ತಾ ಇರೋದು ಈ ಮಾಧ್ಯಮಗಳಿಗೆ ಮತ್ತು ಈ ರೀತಿ ವಾದ ಮಾಡ್ತಿರೋಂಥವ್ರಿಗೆ, ನಿಮ್ಮ ವೀರೇಂದ್ರ ಹೆಗ್ಗಡೆ ನಮ್ಮ ವೀರೇಂದ್ರ ಹೆಗ್ಗಡೆ ಅಲ್ಲ ಈ ಸಂದರ್ಭದಲ್ಲಿ. ಯಾಕಂದ್ರೆ ಆರೋಪ ಬಂದಿರುವಾಗ ಅದು ಪ್ರೂವ್ ಆಗಿ ಆಗುವ ತನಕ ನಮ್ಮವರು ಅಂತ ನಾವು ಒಪ್ಪಲ್ಲ. ನಿಮ್ಮ ವೀರೇಂದ್ರ ಹೆಗ್ಗಡೆ ಯಾತಕ್ಕೆ ಒಂದು ಪ್ರೆಸ್ ಮೀಟ್ ಅನ್ನು ಮಾಡಬಾರ್ದು? ಹೇ, ಅವನು ಯಾರೋ ಅನಾಮಿಕ ಬಂದಿದ್ದಾನೆ, ಅವನಿಗೂ ನಮ್ಮ ದೇವಸ್ಥಾನಕ್ಕೂ ಸಂಬಂಧ ಇಲ್ಲ, ಅವನಿಗೂ ನಮಗೂ ಸಂಬಂಧ ಇಲ್ಲ, ಅವನು ನಮ್ಮ ಎಂಪ್ಲಾಯಿ ಅಲ್ಲ, ಅವನು ನಮ್ಮ ಬಳಿ ಕೆಲಸ ಮಾಡಿರಲಿಲ್ಲ, ಅವನು ಅನಾಮಿಕ ಅಂತೇಳಿ ಯಾಕೆ ಪ್ರೆಸ್ ಮೀಟ್ ಮಾಡಬಾರ್ದು? ಯಾತಕಪ್ಪ ಮಾಡಬಾರ್ದು? ಈ ಪ್ರಶ್ನೆಯನ್ನು ವೀರೇಂದ್ರ ಹೆಗಡೆಗೆ ಯಾಕೆ ಕೇಳಬಾರ್ದು? ಆತನ ತಮ್ಮನಿಗೆ ಯಾಕೆ ಕೇಳಬಾರ್ದು? ಆ ಧರ್ಮಸ್ಥಳದ ಆಡಳಿತ ಮಂಡಳಿಗೆ ಯಾಕೆ ನೀವು ಕೇಳಬಾರ್ದು? ದಮ್ಮಿಲ್ಲ ಅಲ್ವಾ? ತಾಕತ್ತಿಲ್ಲ ಅಲ್ವಾ? ನರ ಇಲ್ಲ ಅಲ್ವಾ ನಿಮಗೆ? ಕೇಳ್ರಯ್ಯ, ಅನಾಮಿಕ ಅಂತ ಬಡ್ಕಂತ ಇದ್ದೀರಲ್ಲ ದಿನನಿತ್ಯ, ಹೌದಪ್ಪ ಅವನು ಅನಾಮಿಕ, ಅವನು ಅನಾಮಿಕ, ಅವನಿಗೂ ಧರ್ಮಸ್ಥಳಕ್ಕೂ ಸಂಬಂಧ ಇಲ್ಲ ಅಂತೇಳಿ ವೀರೇಂದ್ರ ಹೆಗ್ಗಡೆ ಬಂದು ಪ್ರೆಸ್ ಮೀಟ್ ಮಾಡಲಿ. ಯಾತಕ್ಕೆ ಪ್ರೆಸ್ ಮೀಟ್ ಮಾಡ್ತಾ ಇಲ್ಲ ಅಂದ್ರೆ ಅವರು ಒಪ್ಕೊಂಡಿದ್ದಾರೆ. ಒಪ್ಕೊಂಡಿದ್ದಾರೆ ಏನಂತ? ಈತ ನಮ್ಮಲ್ಲಿ ಕೆಲಸ ಮಾಡ್ತಿದ್ದ ಅಂತ. ಆತ ಒಂದು ವೇಳೆ ಅಲ್ಲಿ ಏನಾದ್ರು ಕೆಲಸ ಮಾಡ್ತಿರ್ಲಿಲ್ಲ, ಆತ ಅನಾಮಿಕ ಅಂತಂದಿದ್ರೆ ಅವನನ್ನು ಬಿಡ್ತಿದ್ರ ಈ ವೀರೇಂದ್ರ ಹೆಗ್ಗಡೆ ಆ್ಯಂಡ್ ಟೀಮ್? ಖಂಡಿತವಾಗೂ ಬಿಡ್ತಿರ್ಲಿಲ್ಲ. ಹಾಗಾಗಿ ಈಗ ಈ ಎಲ್ಲ ಚಾನೆಲ್ಗಳು, ಈ ಎಲ್ಲ ಬಟಂಗಿಗಳು ಬಾಯಿ ಮತ್ತೊಂದು ಇನ್ನೊಂದೆಲ್ಲ ಮುಚ್ಕೊಂಡಿರ್ಬೇಕು, ಮುಚ್ಕೊಂಡಿರ್ಬೇಕು. ಯಾವ ತನಿಖೆ ನಡೀತಾ ಇದೆ, SIT ತನಿಖೆ ನಡೀತಾ ಇದೆ, ಬಾಯಿ ಮುಚ್ಕೊಂಡಿರ್ಬೇಕು. ಈ ತನಿಖೆ ಹೊರ ಬರುವ ತನಕ. ಯಾರಾದರೂ ನಾವು ಮಾತಾಡ್ತಾ ಇದ್ದೀವಾ ಅಂದ್ರೆ ನಾವು ಬೇರೆ ನೀವು ಬೇರೆ ಅಂತಲ್ಲ. ಸರಿ, ಇನ್ನೊಂದು ಪ್ರಶ್ನೆಯನ್ನ ಕೇಳ್ತೀನಿ. ಧರ್ಮಸ್ಥಳದಲ್ಲಿ ನಡೆದಿರುವಂಥ ಕೊಲೆ, ದೂರದಲ್ಲಿರುವಂಥ ನನಗೆ ಇಷ್ಟು ಕಳಕಳಿ ಇರಬೇಕಾದ್ರೆ, ಎಲ್ಲ ಮೈಸೂರಲ್ಲಿ ಪಾಪ ಬೀದಿಗಿಳಿದಂಥವ್ರು ಧರ್ಮಸ್ಥಳದ ಬಗ್ಗೆ ಕಳಕಳಿ ಇರಬೇಕಾದ್ರೆ, ಎಲ್ಲ ಮಂಡ್ಯದಲ್ಲೂ ನೆನೆ ಹೋರಾಟ ಮಾಡಿದ್ರಂತೆ ಮಂಡ್ಯದಲ್ಲಿರುವಂಥ ಜನರಿಗೂ ಕೂಡ ಧರ್ಮಸ್ಥಳದ ಬಗ್ಗೆ ಕಳಕಳಿ ಇರಬೇಕಾದ್ರೆ, ಎಲ್ಲ ಬೆಳಗಾವಿಯಲ್ಲಿ ಹೋರಾಟ ನೋಡಿದೆ ಬೆಳಗಾವಿಯಲ್ಲಿರುವ ಜನರಿಗೂ ಅಷ್ಟು ಕಳಕಳಿ ಇರಬೇಕಾದ್ರೆ, ಅಲ್ಲೇ ಇರುವಂಥ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಗೆ ಆ ಜಾಗದ ಬಗ್ಗೆ, ಅಲ್ಲಿನ ಜನರ ಬಗ್ಗೆ ಯಾಕ್ರಿ ಕಳಕಳಿ ಇಲ್ಲ? ಯಾಕ್ರಿ ಕಳಕಳಿ ಇಲ್ಲ? ಮಿಸ್ಟರ್ ವೀರೇಂದ್ರ ಹೆಗ್ಗಡೆ, ನಿಮಗೆ ನಾನು ಒಳ್ಳೆಯ ಮಾತಲ್ಲಿ ಕೇಳಿದ್ದೆ, ಇವತ್ತು ಒಳ್ಳೆಯ ಮಾತಲ್ಲೇ ಕೇಳ್ತಾ ಇದ್ದೇನೆ. ನೀವು ಹೇಗೆ ಸುಮ್ಮನೆ ಕೂತಿದ್ದೀರಿ? ಸೌಜನ್ಯ ರೇಪ್ ಅಂಡ್ ಮರ್ಡರ್ ಆಗಿರೋದು ನಿಜ ಅಲ್ವೇ? ಸೌಜನ್ಯ ರೇಪ್ ಅಂಡ್ ಮರ್ಡರ್ ಆಗಿರುವಂಥದ್ದು ಯಾರು ಅಂತ ಹೊರಗೆ ಬರ್ಬೇಕಲ್ವೇ? ನೀವು ಯಾತಕ್ಕೆ ಬೀದಿಗಿಳಿತಾ ಇಲ್ಲ? ರಾಜ್ಯದಲ್ಲಿ ಎಲ್ಲರೂ ಬೀದಿಗಿಳಿತಾ ಇರುವ ಸಂದರ್ಭದಲ್ಲಿ ನೀವು ಯಾಕೆ ಬೀದಿಗಿಳಿತಾ ಇಲ್ಲ? ನೀವು ಯಾಕೆ ಅದನ್ನು ಒತ್ತಾಯಿಸ್ತಾ ಇಲ್ಲ? ಈ ಮಾಧ್ಯಮಗಳು ಅಷ್ಟೇ, ಇವನು ಯಾರೋ ಬಂದಿದ್ದಾನೆ ಅನಾಮಿಕ, ತೋಡ್ಬಿಟ್ಟ, ಸಿಕ್ಕಿಲ್ಲ, ಮತ್ತೊಂದು ಇನ್ನೊಂದು ಅಂತ ಕತೆ ಕಟ್ತಾ ಇದ್ದೀರಲ್ಲ. ಸಿಕ್ಕಿಲ್ಲ, ಸಿಕ್ಕಿದ್ದಾರೆ, ಯಾವುದೋ ಅಸ್ಥಿ ಪಂಜರಗಳು ಅಷ್ಟು ಸಿಕ್ಕಿದಾವೆ ಇಷ್ಟು ಸಿಕ್ಕಿದಾವೆ ಅಂತೇಳಿ ಕಳೆದ ಸಾರಿ ಯಾರೋ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಮಾಡಿದ್ರಲ್ಲ ನೀವು, ಅವ್ರು ಸುಳ್ಳು ಹಬ್ಬಿಸ್ತಾ ಇದ್ದಾರೆ ಅಂತೇಳಿ. ಸರಿ, ಅವ್ರು ಸುಳ್ಳು ಹಬ್ಬಿಸ್ತಾ ಇದ್ದಾರೆ, ಸರಿ ಒಪ್ಕೊಳ್ದ. ನಿಮ್ಗೆ ಯಾರು ಹೇಳಿದ್ರು ಸಿಕ್ಕಿಲ್ಲ ಅಂತೇಳಿ? SIT ಅವ್ರು ನಿಮ್ಗೆ ಹೇಳಿದ್ರಾ ಸಿಕ್ಕಿಲ್ಲ ಅಂತ? ನೀವು ಸುಳ್ಳು ಹಬ್ಬಿಸ್ತಾ ಇರೋದಲ್ವಾ? SIT ಅವ್ರು ಅವ್ರಿಗೂ ಹೇಳಿದ್ರೆ ನಿಮ್ಗೂ ಹೇಳಿರಲ್ಲಲ್ವಾ? ಮಾಧ್ಯಮದವ್ರಿಗೆ ಯಾರು ಹೇಳಿದ್ರು? ನೀವು ಕೂಡ ಸುಳ್ಳು ಹಬ್ಬಿಸ್ತಾ ಇದ್ದೀರಿ. ಮತ್ತೆ ನಿಮ್ಮ ಪತ್ರಿಕಾ ಧರ್ಮವನ್ನೇ ಮರೆತು ನಾಚಿಕೆಗೆಟ್ಟವ್ರ ರೀತಿ ಆಡ್ತಾ ಇದ್ದೀರಲ್ರಿ. ಆ TV9 ಕೂಡ ಅಷ್ಟೇ, ಸುವರ್ಣ ನ್ಯೂಸ್ ಅಷ್ಟೇ. ಅಬ್ಬಬ್ಬ ಅಜಿತ್ ಹನುಮಕ್ಕನವರು, ಅಬ್ಬಬ್ಬ ಅಜಿತ್ ಹನುಮಕ್ಕನವರ ಬಗ್ಗೆ ಮಾತಾಡ್ಲಿಕ್ಕೆ ಅಸಹ್ಯ ಆಗ್ತಾ ಇದೆ ನನಗೆ, ಮಾತಾಡ್ಲಿಕ್ಕೆ ನಿಜಕ್ಕೂ ಅಸಹ್ಯ ಆಗ್ತಾ ಇದೆ. ಆತ ಒಂದಷ್ಟು ನೈತಿಕತೆ ಇರೋ ಮನುಷ್ಯ ಅಂತ ತಿಳ್ಕೊಂಡಿದ್ದೆ, ಆದರೆ ಈ ರೀತಿಯಾಗಿ ವರ್ತಿಸ್ತಾರೆ, ನಿಲ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಆತನ ಬಗ್ಗೆ ಮಾತಾಡೋದಕ್ಕೆ ನನಗೆ ಆಸಕ್ತಿ ಇಲ್ಲ, ಬಿಡೋಣ. ಸ್ನೇಹಿತರೆ, ಇವತ್ತು SIT ಅವರು ಮೂಳೆ ಸಿಕ್ಕಿದೆ ಅಂಥೇಳಿ ಇವ್ರಿಗೆ ಹೇಳಿರುವಂಥದ್ದು ಸುಳ್ಳು, ಮತ್ತೆ ಆ ರೀತಿಯಾದ ಸುಳ್ಳು ಹಬ್ಬಿಸ್ತಾ ಇದ್ದಾರೆ ಅಂಥೇಳಿ ಇವರು ಹಲ್ಲೆ ಮಾಡಿದ್ರಲ್ಲ, ಸತ್ಯವನ್ನ ಇವ್ರಿಗೆ ಹೇಳಿದಾರಲ್ಲ, ಇವ್ರಿಗೇನಾದ್ರೂ ಹೇಳಿದ್ರಾ? SIT ಅವ್ರು ಇವ್ರಿಗೆ ಬಂದು ಹೇಳಿದ್ರಾ ಇಲ್ಲ ಕಣಪ್ಪ ಸಿಕ್ಕಿಲ್ಲ ಅಂತೇಳಿ? ನೀವು ಹೆಂಗೆ ಹೇಳ್ತೀರಿ? ನಿಮಗೂ ಹೇಳಿಲ್ಲ ಅಲ್ವಾ? ನೀವು ಹಬ್ಬಿಸ್ತಾ ಇರೋದು ಸುಳ್ಳಲ್ವಾ? ಯಾತಕ್ರಿ ಇಂಥ ಬಂಡವಾಳ ಬಾಳ್ತೀರಿ? ಇಂಥ ಸಂದರ್ಭದಲ್ಲಿ ಯಾತಕ್ಕೆ ನೀವು ಮಾಧ್ಯಮದವರು ಮತ್ತೆ ನಿಮ್ಮ ಜೊತೆಯಲ್ಲಿರುವಂಥ ಧರ್ಮವನ್ನು ಹಾಳು ಮಾಡ್ತಾ ಇದ್ದಾರೆ ಅನ್ನುವಂಥವ್ರು ಯಾತಕ್ಕೆ ವೀರೇಂದ್ರ ಹೆಗ್ಗಡೆಯನ್ನ ಪ್ರಶ್ನೆ ಮಾಡ್ತಾ ಇಲ್ಲ? ಇವತ್ತು ವೀರೇಂದ್ರ ಹೆಗ್ಗಡೆಯನ್ನ ಪ್ರಶ್ನೆ ಮಾಡಿ ಏನು ಅಂತ ಹೇಳಿ, ಅರೆ ನೀವೇ ಬೀದಿಗಿಳಿದು ಬಿಡ್ರಿ, ಸೌಜನ್ಯ ಪರವಾದ ಹೋರಾಟಕ್ಕೆ ವೀರೇಂದ್ರ ಹೆಗ್ಗಡೆನೆ ಬೀದಿಗಿಳಿದು ಬಿಟ್ರೆ ನಾವೆಲ್ಲ ಯಾರು ಬರ್ತಾರಲ್ಲ, ನಾನು ಬರ್ತೀನಿ ವೀರೇಂದ್ರ ಹೆಗ್ಗಡೆ ಜೊತೆ. ವೀರೇಂದ್ರ ಹೆಗ್ಗಡೆಯ ಜೊತೆ ಹಿಂದೆಗಡೆ ನಿಂತು ಹೋರಾಟ ಮಾಡಲಿಕ್ಕೆ ನಾನು ತಯಾರಿದ್ದೀನಿ. ಯಾತಕ್ಕೆ ವೀರೇಂದ್ರ ಹೆಗ್ಗಡೆ ರೇಪ್ ಅಂಡ್ ಮರ್ಡರ್ ಆಗಿರೋದು ನಿಜ ಅಲ್ವಾ? ಮತ್ತೆ ಸಾಕಷ್ಟು ಅಲ್ಲಿ ಆ ರೀತಿಯಾದಂಥ ಹೆಣ್ಮಕ್ಳು ಕೊಲೆ ಆಗಿರುವಂಥದ್ದು ನಿಜ ಅಲ್ವಾ? ಸಾಕಷ್ಟು ಏನು FIR ದಾಖಲಾಗಿದೆ ಅಲ್ವಾ? ಅದಕ್ಕೊಂದು ಪರಿಹಾರ ಬೇಕಲ್ವೇ? ನಾವು ನಾಗರಿಕ ಸಮಾಜದಲ್ಲಿ ಬದುಕ್ತಾ ಇದೀವಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬದುಕ್ತಾ ಇದೀವಿ, ಸಂವಿಧಾನದ ಅಡಿಯಲ್ಲಿ ಬದುಕ್ತಾ ಇದೀವಿ ಅಂತಂದ ಮೇಲೆ ಎಲ್ಲೋ ಯಾರೋ ಕೊಲೆ ಮಾಡಿದ್ರು, ಎಲ್ಲೋ ಯಾರೋ ರೇಪ್ ಮಾಡಿದ್ರು, ಬಿಟ್ಬಿಡೋಣ, ಯಾವ ರೀತಿ ಇದು? ಅದು ಹೊರಗೆ ಬರಬೇಕಲ್ವಾ? ಹೊರಗೆ ಬರಬೇಕಾದ್ರೆ ತನಿಖೆ ಆಗಬೇಕು. ಅದ್ಭುತವಾದಂಥ ಕೆಲಸವನ್ನ ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ. SITಯನ್ನು ರಚನೆ ಮಾಡೋರು ಬಹಳ ತುಂಬ ಚೆನ್ನಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ, ಮಾಡಲಿ. ಯಾಕೆ ತಡೀತಾ ಇದ್ದೀರಿ? ಈಗ ಇವ್ರೇನ್ ಮಾಡಿದ್ರು? ಬಲಪ್ರಯೋಗ ಮಾಡಲಿಕ್ಕೆ ನೋಡಿದ್ರು, ಆಯಿತು. ಹಲ್ಲೆ ಮಾಡ್ಲಿಕ್ಕೆ ನೋಡಿದ್ರು, ಸಕ್ಸಸ್ ಆಗಲಿಲ್ಲ. ಕೋರ್ಟ್ಗೆ ಹೋದ್ರು, ಸಕ್ಸಸ್ ಆಗಿಲ್ಲ. ಸಿವಿಲ್ ಕೋರ್ಟಲ್ಲಿ ಹೋದ್ರು ಸಕ್ಸಸ್ ಆಗಿಲ್ಲ. ಹೈಕೋರ್ಟ್ಗೆ ಹೋದ್ರು ಸಕ್ಸಸ್ ಆಗಿಲ್ಲ. ಸುಪ್ರೀಂ ಕೋರ್ಟ್ಗೆ ಹೋದ್ರು ಸಕ್ಸಸ್ ಆಗಲಿಲ್ಲ. ಈಗ ಕೊನೆ ಹಂತ ಏನು ಮಾಡ್ತಾ ಇದ್ದಾರೆ? ಇವರು ಬಡ್ಡಿ ಕೊಟ್ಟಿದಾರಲ್ಲ ದುಡ್ಡುಗಳನ್ನ ಜನಗಳಿಗೆ, ಬಡ್ಡಿ ಕೊಟ್ಟಿರುವಂಥವ್ರನ್ನ ಅವ್ರನ್ನೆಲ್ಲ ಬನ್ನಿ ಅಂತ ಕರೀತಾ ಇದ್ದಾರೆ. ಈಗ ಯಾರೋ 20, 25, 24 ಸೇರ್ತಾ ಇದಾರಲ್ಲ, ಅವರೆಲ್ಲ ಯಾರು? ಈ ಸಂಸ್ಥೆಯಿಂದ ಬಡ್ಡಿಗೆ ತಗೊಂಡಿರುವಂಥ ಜನ. ನಾನು ಕೂಡ 1,000 ಜನಕ್ಕೆ ಬಡ್ಡಿ ಕೊಟ್ಟರೆ ನನಗೆ ಸಮಸ್ಯೆ ಆಗ್ತದೆ ಬನ್ನಿ ಅಂದರೆ ಎಲ್ಲ ಹೆಣ್ಮಕ್ಳು ಬರ್ತಾರೆ. ಇಷ್ಟೇ ನಡೀತಾ ಇರುವಂಥದ್ದು. ಧರ್ಮ ರಕ್ಷಣೆ ಅಂತ ಹೇಳಿ ಅದಕ್ಕೆ ಬಣ್ಣ ಕಟ್ಟಬೇಡಿ. ಧರ್ಮ ರಕ್ಷಣೆ ಮಾಡ್ತಾ ಇರುವಂಥವ್ರು ಯಾರು? ಸೌಜನ್ಯ ಪರವಾದಂಥ ಹೋರಾಟ ಮಾಡ್ತಿರುವವರು ನಿಜವಾದ ಧರ್ಮ ರಕ್ಷಕರು.
ಈ ಧರ್ಮಸ್ಥಳದಲ್ಲಿ ಅಧರ್ಮ ನಡಿಬಾರ್ದು, ಧರ್ಮಸ್ಥಳಕ್ಕೆ ಕಳಂಕ ಬರಬಾರ್ದು. ಆ ದ್ರೋಹಿಗಳು ಯಾರು, ಆ ಪಾಪಿಗಳು ಯಾರು, ಆ ಹೆಣ್ಣು ಮಗಳನ್ನ ಚಿತ್ರಹಿಂಸೆ ಕೊಟ್ಟು ಕೊಂದವ್ರು ಯಾರು, ಇದು ಹೊರಗೆ ತರಬೇಕು ಅಂತೇಳಿ ಸೌಜನ್ಯ ಪರ ಹೋರಾಟ ಮಾಡ್ತಾ ಇದ್ದಾರಲ್ಲ, ಆ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ಬರಬಾರ್ದು ಅಂತೇಳಿ ಇವರು ನಿಜವಾದ ಧರ್ಮ ರಕ್ಷಕರು, ನಿಜವಾದ ಧರ್ಮವನ್ನು ಕಾಪಾಡ್ತಿರುವಂಥವ್ರು. ಹಿಂದೂ ಧರ್ಮಕ್ಕೆ ಕಳಂಕ ಬರಬಾರ್ದು ಅಂತ ಹೇಳಿ ಸೆಟೆದು ನಿಂತು ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಿದಾರಲ್ಲ, ನಾವು ನಿಜವಾದ ಹಿಂದೂ ಧರ್ಮದ ಹೋರಾಟಗಾರರು, ನೀವಲ್ಲ. ಪೇಮೆಂಟ್ ಹೋರಾಟಗಾರರು ಪೇಮೆಂಟ್ಗಳನ್ನು ತಗೊಂಡು ಹೋರಾಟ ಮಾಡ್ತಾ ಇದ್ದಾರಲ್ಲ ಕೆಲವರು ಇವತ್ತು, ಪೇಮೆಂಟ್ಗಳನ್ನು ಗೂಗಲ್ ಪೇ, ಫೋನ್ ಪೇಗಳ ಮೂಲಕ ಭಿಕ್ಷೆ ಬೇಡ್ತಿದ್ದವನಿಗೆ ರಸದೌತಣ ಸಿಕ್ಕಿದೆ ಇವತ್ತು. ಗೂಗಲ್ ಪೇ ಭಿಕ್ಷುಕನಿಗೆ ಇವತ್ತು ಒಂದು ರಸಭರಿತವಾದಂಥ ಭೋಜನ ಸಿಕ್ಕಿದೆ, ಸಾಕು. ಇವಾಗ ಇನ್ನು ಈ ನಡುವೆ ಒಂದು ತಿಂಗಳಿಂದ ಗೂಗಲ್ ಪೇಲಿ ಭಿಕ್ಷೆ ಬೇಡ್ತಿಲ್ಲ ಅವನು ಭಿಕ್ಷೆ ಬಿಡ್ತಿಲ್ಲ. ಯಾಕೆಂದ್ರೆ ಹೊಟ್ಟೆ ತುಂಬ ಊಟ ಸಿಗ್ತಾ ಇದೆ ಒಂದು ಕಡೆ ಪಾಪ, ಹಾಗಾಗಿ ಗೂಗಲ್ ಪೇಲಿ ಭಿಕ್ಷೆ ಬಿಡ್ತಿಲ್ಲ. ಸೊ ಈ ರೀತಿಯಾದ ಸಾಕಷ್ಟು ಜನರುಗಳಿದ್ದಾವೆ. ಎಲ್ರದ್ದು ಅಸಹ್ಯ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ ಸ್ನೇಹಿತರೆ. ನಾನು ಏನು ಹೇಳಲಿಕ್ಕೆ ಹೊರಟಿದ್ದೀನಿ ಅಂತಂದ್ರೆ, ನಾನು ಸಿಂಪಲ್ ಆಗಿ ಹೇಳ್ತೀನಿ, ಕಾಂಪ್ಲಿಕೇಟೆಡ್ ಆ ಕೇಸನ್ನು ತೊಗೊಂಬಂದು ಈ ಸಾಕ್ಷಿ ತೊಗೊಂಬಂದು ಇಲ್ಲಿ ಹೇಳಿ ಅಲ್ಲಿ ಹೇಳಿ ಆ ಕೇಸ್ ಹೇಳಿ ಈ ಕೇಸ್ ಹೇಳಿ ಇದಿಂಗಾಯ್ತು ಅದಂಗಾಯ್ತು, ರೇಪ್ ಆಗಿದೆ ಇಲ್ಲ, ಅವನ್ಯಾರು ಅರೆಸ್ಟ್ ಮಾಡಿದ್ರು ಇಲ್ಲ. ನಾನು ಸರಳವಾದಂಥ ಪ್ರಶ್ನೆಯನ್ನ ಬಹಳ ಜನರಿಗೆ ರೀಚ್ ಆಗುವಂಥದ್ದು, ಜನರಿಗೆ ಅರ್ಥವಾಗೋ ಥರದಲ್ಲಿ, ಸಾಮಾನ್ಯ ಜನರಿಗೂ ಅರ್ಥವಾಗೋ ಥರದಲ್ಲಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ವೀರೇಂದ್ರ ಹೆಗಡೆಯವರೇ, ನಿಮಗೂ ಈ ಕೊಲೆಯಲ್ಲೂ, ನಿಮಗೂ ಈ ಅತ್ಯಾಚಾರದಲ್ಲೂ, ನಿಮಗೂ ಈ ಸರಣಿ ಕೊಲೆಗಳಲ್ಲೂ ಸಂಬಂಧ ಇಲ್ಲ ಅಂತ ನಾನೇ ಹೇಳ್ತೀನಿ. ಸಂಬಂಧ ಇಲ್ಲ. ಸಂಬಂಧ ಇಲ್ಲದೆ ಇರೋ ಸಂದರ್ಭದಲ್ಲಿ ನೀವ್ಯಾಕೆ ಈ ಹೋರಾಟದ ಮುಂಚೂಣಿಯಲ್ಲಿ ನಿಂತು ಹೋರಾಟವನ್ನು ಮಾಡಬಾರ್ದು? ಅದು ನಿಮ್ಮದೇ ಆದಂಥ ನೆಲದಲ್ಲಿ ನಡೀತಾ ಇರುವಂಥ ಹೋರಾಟಕ್ಕೆ ಯಾಕೆ ನೀವು ಮುಂಚೂಣಿಯಲ್ಲಿ ಬರಬಾರ್ದು? ನೀವ್ಯಾಕೆ ಜವಾಬ್ದಾರಿಯನ್ನು ತಗೊಂಬಾರ್ದು? ಯಾತಕ್ಕೆ ನೀವು ತಗೊಂಡಿಲ್ಲ ಅಂತೇಳಿ ಪ್ರಶ್ನೆಯನ್ನ ಇಡೀ ರಾಜ್ಯದ ಜನರು ಕಾಡ್ತಾ ಇದೆ. ಒಂದು ವೇಳೆ ತಾವೇ ಏನಾದರೂ ಈ ಥರದಲ್ಲಿ ಡೈರೆಕ್ಟ್ ಆಗೋ ಇಂಡೈರೆಕ್ಟ್ ಆಗೋ ಇನ್ವಾಲ್ವ್ ಆಗ್ಬಿಟ್ಟಿದ್ದೀರೇನೋ ಅಂತ ಜನರಿಗೆ ಅನ್ನಿಸ್ತಾ ಇದೆ. ಮೊನ್ನೆ ವೀರೇಂದ್ರ ಹೆಗಡೆ ಅವರೇ, ನಾವು ಕೂಡ ಎಷ್ಟು ದಿವಸ ಅಂತ ಸಹಿಸ್ಕೊಂಡಿರುವಂಥದ್ದು. ನಿಮ್ಮನ್ನ ಧರ್ಮಾಧಿಕಾರಿ ಅನ್ಬೇಕಂತೆ, ನಿಮ್ಮನ್ನ ಏನೋ ಹೇಳ್ತಾ ಇದ್ರೇನೋ ದೇವಮಾನವ ಅನ್ಬೇಕಂತೆ, ಕಾವಂದ್ರು ಅನ್ಬೇಕು. ರೀ, ನೀವ್ ಯಾರ್ರೀ ದೇವಮಾನವ ಆಗ್ಲಿಕ್ಕೆ? ನೀವು ಧರ್ಮಾಧಿಕಾರಿ ಅಲ್ಲ. ಧರ್ಮಕ್ಕೆ ಯಾವನೂ ಅಧಿಕಾರಿ ಬೇಕಾಗಿಲ್ಲ ನಮಗೆ. ಧರ್ಮಕ್ಕೆ ಯಾವನೂ ಅಧಿಕಾರಿ ಬೇಕಾಗಿಲ್ಲ. ನೀವ್ ಯಾವನ್ರಿ ಧರ್ಮಾಧಿಕಾರಿ ಆಗ್ಲಿಕ್ಕೆ? ನೀವು ಧರ್ಮಸ್ಥಳದ ಆಡಳಿತಾಧಿಕಾರಿ ಎನ್ನಿ ಒಪ್ಪನ ಅಂದ್ರೆ ನೋಡ್ಕೊಂತಾ ಇರುವಂತ ಆಡಳಿತಾಧಿಕಾರಿ. ಆಡಳಿತಾಧಿಕಾರಿ ಅಂದ್ರೆ ಅವನು ಕೂಡ ಒಬ್ಬ ಕಾರ್ಮಿಕ, ಅವನು ಕೂಡ ಒಬ್ಬ ಕೆಲಸದವನು.
ಪಾಳೆಗಾರರ ಸಂಸ್ಕೃತಿ ಆಗಲೇ ಹೋಯ್ತು, ಪ್ರಜಾಪ್ರಭುತ್ವದಲ್ಲಿದ್ದೀವಿ ನಾವು. ಅವರನ್ನು ಗೌರವ ಕೊಟ್ಟು ಮಾತನಾಡಬೇಕು. ನೀವು ರಾಜ್ಯಸಭಾ ಸದಸ್ಯರು, ನಿಮ್ಮನ್ನ ಪ್ರಶ್ನೆ ಮಾಡುವ ಅಧಿಕಾರ ಕರ್ನಾಟಕ ಅಲ್ಲ, ಇಡೀ ಭಾರತದ ಪ್ರತಿಯೊಬ್ಬ ಪ್ರಜೆಗಿದೆ. ನಿಮ್ಮನ್ನ ಯಾಕ್ರಿ ದೇವಮಾನವ? ನೀವೇನ್ರಿ ಮೇಲಿಂದ ಏನು ದೇವ್ರ ನೀವು? ನೀವು ನನ್ನ ರೀತಿ ಮನುಷ್ಯನೇ ಅಲ್ವೇ? ನೀವು ಇಲ್ಲಿಂದಾನೇ ತಿಂತೀರಲ್ವಾ? ನೀವು ಮಲಗ್ತೀರಲ್ವಾ? ನೀವು ಮದುವೆ ಆಗಿದ್ದೀರಲ್ವಾ? ನಿಮಗೂ ಮಕ್ಕಳಾಗಿದೆ ಅಲ್ವಾ? ನೀವು ಕೂಡ ಸಂಸಾರಸ್ಥರಲ್ವಾ? ನೀವು ಯಾವ ದೇವಮಾನವ? ಅದೇಂಗೆ ದೇವಮಾನವ ಆಗ್ಬಿಡ್ತೀರಿ? ನೀವು ನನ್ನ ರೀತಿನೇ ಮಲ್ಕೊಂತೀರಿ, ನನ್ನ ರೀತಿ ಸ್ನಾನ ಮಾಡ್ತೀರಿ, ನನ್ನ ರೀತಿ ಓಡಾಡ್ತೀರಿ, ಎಲ್ಲವೂ ಇದೆ. ನೀವೆಂಗೆ ದೇವಮಾನವ ಆಗ್ಬಿಡ್ತೀರಿ? ಗೌರವಿಸೋಣ. ನಾನು ಸಾಕಷ್ಟು ಬಾರಿ ನಿಮ್ಮನ್ನು ಬಂದು ಭೇಟಿಯಾಗಿದ್ದೇನೆ. ಭೇಟಿಯಾದಾಗ ಕೂಡ ಎರಡು ಕೈಯನ್ನು ಜೋಡಿಸಿ ಹಿರಿಯರು ಅಂತೇಳಿ ನಮಸ್ಕರಿಸಿ ಮಾತನಾಡಿದ್ದೇನೆ. ನಿಮ್ಮ ಕಾಲಿಗೆ ಬಿದ್ದಿಲ್ಲ, ಬೀಳೋದೂ ಇಲ್ಲ. ನಾನು ನನ್ನ ಜೀವನದಲ್ಲಿ ಬಿದ್ದಿಲ್ಲ, ಯಾವ ಸ್ವಾಮೀಜಿಗಳಿಗೂ ಬಿದ್ದಿಲ್ಲ ನನ್ನ ಜೀವನದಲ್ಲಿ. ನಿಮಗೆ ಬೀಳ್ತೀನಾ? ಯಾರಿಗೂ ಬಿದ್ದಿಲ್ಲ. ಆದರೆ ಈ ಅಹಂಕಾರಗಳು ಏನಾದರೂ ನಿಮ್ಮಲ್ಲಿದ್ದರೆ ಅದನ್ನು ಬಿಟ್ಬಿಡ್ಬೇಕು. ಇದು ನಡೆಯಲ್ಲ ಇಲ್ಲಿ. ಭಾರತ ದೇಶದಲ್ಲಿ ಬಾಬಾ ಸಾಹೇಬರು ಬರೆದಿರುವಂಥ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ. ಎಲ್ಲರೂ ಒಂದೇ, ಯಾವನು ಮೇಲೂ ಅಲ್ಲ, ಯಾವನು ಕೀಳು ಅಲ್ಲ. ಇಲ್ಲಿ ಎಲ್ಲರೂ ಸರಿಸಮಾನರೇ. ನೀವೇನು ದೇವಮಾನವರು ಅಲ್ಲ. ದೇವಮಾನವರು ಅಂತ ಯಾರೋ ಕೆಲವರು ಅಯೋಗ್ಯರು ಹೇಳ್ತಾರೆ. ದೇವಮಾನವ ಅಂತ ದೇವರ ರೀತಿಯಲ್ಲಿರುವಂಥ ಮಾನವ. ಅದೇಗೆ ದೇವಮಾನವ ಆಗ್ಬಿಡ್ತಾರೆ? ನಮಗಲ್ಲ, ಬೇರೆಯವರು ಯಾರೋ ನಾಲಾಯಕಗಳಿಗಿರ್ಬೋದು ದೇವಮಾನವ, ನಮಗಲ್ಲ. ಧರ್ಮ ಅಧಿಕಾರಿ ಅಲ್ಲ, ಧರ್ಮಕ್ಕೆ ಅಧಿಕಾರಿ ಆಗುವಂಥ ಯಾವನೂ ಅವಶ್ಯಕತೆ ಇಲ್ಲ. ನೀವು ಆಡಳಿತಾಧಿಕಾರಿ ಅಷ್ಟೇ. ಆಡಳಿತಾಧಿಕಾರಿ ಅದೇ ರೀತಿ ನಡ್ಕೊಬೇಕು. ನೀವು ಕಟ್ಕೊಂಡಿದ್ದೀರಲ್ಲ ಒಂದು ಸಂಸ್ಥಾನದ ರೀತಿಯಲ್ಲಿ, ಈ ವ್ಯವಸ್ಥೆ ಕೊನೆ ಆಗಬೇಕು. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇರಬೇಕು. ಎಲ್ಲೋ ದೂರ ನಿಂತ್ಕೊಂಡು ಈ ರೀತಿ ದೇವ್ರ ಥರ ಆಶೀರ್ವಾದ ಮಾಡುವಂಥ ಪ್ರಮೇಯಗಳನ್ನ ಬಿಡಬೇಕು ನೀವು. ನಮ್ಮದು ತಪ್ಪುಗಳಿದಾವೆ. ನಾವು ಕೂಡ ಹೋಗಿ, ಈಗ ನಾನೇ ಬಂದು ನಿಮ್ಮ ಹತ್ರ ಹಿಂಗೆ ಕೈ ಜೋಡಿಸಿ ನಮಸ್ಕಾರ ಮಾಡಿರುವಾಗ ನಮ್ಮ ರೀತಿ ಸುಮಾರು ಜನ ತಿಳುವಳಿಕೆ ಇರುವಂಥವ್ರೆ ತಪ್ಪು ಮಾಡಿದ್ದಾರೆ, ಇಲ್ಲ ಅಂತಲ್ಲ. ಇನ್ನು ಮೇಲಾದರೂ ಎಚ್ಚೆತ್ಕೊಬೇಕಾಗುವಂಥ ಅನಿವಾರ್ಯತೆ ಇದೆ, ಎಚ್ಚೆತ್ಕೊಬೇಕಾಗಿದೆ. ಇನ್ನು ಮೇಲಾದರೂ ಎಚ್ಚೆತ್ಕೊಬೇಕು. ನಾವು ಈ ರೀತಿಯಾಗಿ ವರ್ತಿಸಬಾರ್ದು. ನೀವು ದೇವರ ಕೆಲಸ ಮಾಡ್ತಿದ್ದೀರಾ, ನಿಮಗೆ ಗೌರವಿಸಿ ಎರಡು ಕೈಯನ್ನು ಜೋಡಿಸಿ ನಮಸ್ಕರಿಸಿ ನಿಮಗೆ ಗೌರವಿಸೋಣ. ಹಿರಿಯರಿಗೆ ಯಾವ ರೀತಿ ಗೌರವಿಸಬೇಕೋ ಆ ರೀತಿ ಗೌರವಿಸೋಣ. ಆದರೆ ನಾನು ಸುಪ್ರೀಂ ಅನ್ನೋ ಥರದಲ್ಲಿ ಏನಾದರೂ ನಿಮ್ಮ ತಲೆಯಲ್ಲಿದ್ದರೆ ಅದನ್ನು ಇವತ್ತಿಂದಾನೇ ಬಿಟ್ಟುಬಿಡಿ, ಬಿಟ್ಟುಬಿಡಿ. ನೀವು ಯಾವತ್ತೂ ಬೀದಿಗಿಳಿದಿಲ್ಲ, ಯಾವತ್ತೂ ಸೌಜನ್ಯ ಪರವಾಗಿ ಗಟ್ಟಿಯಾಗಿ ಧ್ವನಿ ಮಾಡಲಿಲ್ಲ. ಆವತ್ತೇ ನಿಮ್ಮಗಳ ಮೇಲೆ ಅನುಮಾನ ಬರಲಿಕ್ಕೆ ಈ ರಾಜ್ಯದ ಜನಕ್ಕೆ ನೀವು ಬೀದಿಗಿಳಿದೇ ಇರುವಂಥದ್ದು ಮೊದಲನೆಯ ತಪ್ಪು. ತಪ್ಪು ಅಂತಾನೆ ಹೇಳ್ತೀನಿ. ನೀವು ಜವಾಬ್ದಾರಿ ಇರುವಂಥವ್ರು, ನೀವು ಅದರಲ್ಲೂ ಜನಪ್ರತಿನಿಧಿ ಆಗಿರುವಂಥವ್ರು, ನೀವೇ ಬೀದಿಗಿಳಿಬೇಕಾಗಿತ್ತು. ಇಡೀ ಕರ್ನಾಟಕವನ್ನು ಬನ್ನಿ ನನ್ನ ಹಿಂದೆ, ಸೌಜನ್ಯಗೆ ನ್ಯಾಯ ಕೊಡಿಸೋದು ಹೋರಾಟ ಮಾಡೋಣ ಅಂತ ನಮ್ಮನ್ನು ಕರಿಬೇಕಾಗಿತ್ತು, ಎಲ್ಲ ಜನರನ್ನ ಕರಿಬೇಕಾಗಿತ್ತು. ನೀವು ಕರೆದಿಲ್ಲ. ಹಾಗಾಗಿ ಸರ್ವೇ ಸಾಮಾನ್ಯವಾಗಿ ನಿಮ್ಮ ಮೇಲೆ ಜನರಿಗೆ ಅನುಮಾನ ಕಾಡ್ತಾ ಇದೆ. ಹಾಗಾಗಿ SIT ತನಿಖೆ ನಡೀತಾ ಇದೆ, ನಡೀಲಿ. ನಾವೆಲ್ಲೂ ಕೂಡ ನೀವು ಆರೋಪಿ ಅಥವಾ ಅಪರಾಧಿ ಅಂತ ಹೇಳಲಿಲ್ಲ, ಹೇಳೋದು ಇಲ್ಲ. ನಿಮ್ಮ ಗೌರವ, ನೀವೊಂದಷ್ಟು ಗೌರವವನ್ನು ಉಳಿಸ್ಕೊಂಡಿದ್ದೀರೇನೋ, ಆ ಗೌರವಕ್ಕೆ ಚ್ಯುತಿ ಕೂಡ ನಾನು ತರೋದಿಲ್ಲ, ಆ ರೀತಿಯಂಥ ಮಾತುಗಳು ಕೂಡ ಮಾತಾಡೋದಿಲ್ಲ. ಆದರೆ ಮನುಷ್ಯನಿಗಿಂತ ಮೇಲೆ ಅನ್ನುವ ಥರದಲ್ಲಿ ಏನಾದರೂ ವರ್ತಿಸಿದ್ರೆ ನಾವು ಅನಿವಾರ್ಯವಾಗಿ ಮಾತಾಡಬೇಕಾಗುತ್ತೆ. ನಾವು ಎಷ್ಟು ದಿವಸ ಅಂತ ಸಹಿಸ್ಕೊಂಡಿರುವಂಥದ್ದು ಈ ರೀತಿಯಾದಂಥ ಆಟೋಪಗಳನ್ನು ಆಗೋದಿಲ್ಲ. ಮತ್ತೆ ಇನ್ನು ನಿಮ್ಮ ಧರ್ಮಸ್ಥಳದಲ್ಲಿ ಆ ದೇವಸ್ಥಾನದ ಜಾಗ ಹೇಗೆ ನಿಮಗೆ ಬಂತು, ಮತ್ತೊಂದು ಇದನ್ನೆಲ್ಲ ಮತ್ತೊಂದು ವಿಡಿಯೋದಲ್ಲಿ ಮಾತಾಡ್ತೀನಿ ಸಾಕಷ್ಟು. ಮತ್ತೆ ನಿಮ್ಮ ಸಂಸ್ಥೆಯಲ್ಲಿ ನಡೀತಾ ಇರುವಂಥ ಒಂದಷ್ಟು ಅವ್ಯವಹಾರಗಳು, IT ಕಟ್ಟದೇ ಇರುವಂಥದ್ದು, ಮತ್ತೊಂದು ಇನ್ನೊಂದು ಏನೇನೋ ಇದ್ದಾವೆ ದಾಖಲೆಗಳು, ಅದನ್ನು ಮತ್ತೊಂದು ವಿಡಿಯೋದಲ್ಲಿ ಮಾತಾಡ್ತೀನಿ. ಮತ್ತೆ RBI ಅಂಡರಲ್ಲಿ ನೀವು ರಿಜಿಸ್ಟರ್ ಆಗಿರುವಂಥದ್ದು, ಮತ್ತು ಯಾವ್ಯಾವ ರೀತಿ ಮಾಡ್ತಾ ಇದ್ದೀರಿ, ಯಾತಕ್ಕೆ ನೀವು ಅದನ್ನೆಲ್ಲ ಜನಗಳ ಮುಂದೆ ನೇರವಾಗಿ ಇಡಬಾರ್ದು, ಇದನ್ನೆಲ್ಲ ಮತ್ತೊಂದು ವಿಡಿಯೋದಲ್ಲಿ ಮಾತಾಡೋಣ, ಈಗ ಬೇಡ. ಈಗ ಸರಳ ಪ್ರಶ್ನೆ, ಅನಾಮಿಕ ಅಲ್ವೇ, ನೀವೊಂದು ಪ್ರೆಸ್ ಮೀಟ್ ಮಾಡಿ. ಅನಾಮಿಕ, ಅವನು ಅನಾಮಿಕ, ನಾನು ನಂಬ್ತೀನಿ, ಅವನು ಯಾವನೂ ಗೊತ್ತಿಲ್ಲ, ನೀವು ಬಂದು ಪ್ರೆಸ್ ಮೀಟ್ ಮಾಡಿ. ಇಲ್ಲಪ್ಪ ಅವನು ನಮ್ಮಲ್ಲಿ ಇರಲಿಲ್ಲ, ನಮ್ಮ ಕೆಲಸದಲ್ಲೇ ಇರಲಿಲ್ಲ, ನಮ್ಮ ಸಂಸ್ಥೆಯಲ್ಲಿ ಕೆಲಸದಲ್ಲೇ ಇರಲಿಲ್ಲ, ಅವನು ಯಾರು ಅಂತ ಗೊತ್ತಿಲ್ಲ, ಹಾಗಾಗಿ ಈ ತನಿಖೆಯನ್ನು ನಿಲ್ಲಿಸಬೇಕು. ತನಿಖೆಯನ್ನು ನಿಲ್ಲಿಸಲಿಕ್ಕೆ ಯಾವ್ಯಾವ ಹಂತಕ್ಕೆ ಇಳಿದಿದ್ದೀರಿ, ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀರಿ ಅಂತಂದ್ರೆ, ನ್ಯಾಯಾಲಯಗಳನ್ನು ದುರುಪಯೋಗ ಮಾಡ್ಕೊಳ್ಳೋದಾಯ್ತು, ಆಗ್ಲಿಲ್ಲ. ತೋಳ್ಬಲ ತೋರಿಸಿದ್ರಿ, ಆಗ್ಲಿಲ್ಲ. ಜನ ದಡ್ರಲ್ಲ ಇವತ್ತು. ಇವತ್ತೇನ್ ಮಾಡ್ತಾ ಇದ್ದೀರಿ? ನಿಮ್ಮ ಸಂಘದ ಹೆಸರಲ್ಲಿ ಗುಡ್ಡೆ ಹಾಕಿರುವಂತ ಒಂದಷ್ಟು ಜನಗಳನ್ನ, ಜಿಲ್ಲೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ಜನಗಳನ್ನ, ನೀವು ಬಡ್ಡಿ ಕೊಟ್ಟಿರುವಂತ ಜನಗಳನ್ನ ಎದ್ದೇಳಿಸಿ ಧರ್ಮದ ವಿರುದ್ಧ. ಅದೇ ಹೆಂಗ್ರಿ ಧರ್ಮದ ವಿರುದ್ಧ? ಸೌಜನ್ಯ ಪರ ನ್ಯಾಯವನ್ನ ಕೇಳಿದ್ರೆ ಧರ್ಮದ ವಿರುದ್ಧ ಹೆಂಗಾಗುತ್ತೆ? ಧರ್ಮದ ರಕ್ಷಣೆಗೆ ನಿಂತಿದ್ದೀವಿ ನಾವು. ಸೌಜನ್ಯಳ ಅತ್ಯಾಚಾರ ಮತ್ತು ಕೊಲೆಗೆ ನ್ಯಾಯ ಕೇಳುವ ಮೂಲಕ ಆ ಧರ್ಮಸ್ಥಳದ ಪಾವಿತ್ರತೆಯನ್ನು ಕಾಪಾಡೋದಕ್ಕೋಸ್ಕರ ನಾವು ದುಡಿತಾ ಇದ್ದೀವಿ. ನಮ್ಮನ್ನ ಧರ್ಮ ಆಯ್ತು. ವೀರೇಂದ್ರ ಹೆಗ್ಗಡೆಯನ್ನ ಒಂದು ವೇಳೆ ಜನರು ವೀರೇಂದ್ರ ಹೆಗ್ಗಡೆ ಕಡೆ ಬೆಟ್ಟು ಮಾಡ್ತಾ ಇದ್ರೆ, ವೀರೇಂದ್ರ ಹೆಗ್ಗಡೆಯನ್ನ ಬೆಟ್ಟು ಮಾಡಿದ್ರೆ ಅದೇಗೆ ಧರ್ಮ ದೇವರನ್ನ ಅವಮಾನಿಸ್ದಂಗಾಗುತ್ತೆ? ವೀರೇಂದ್ರ ಹೆಗ್ಗಡೆ ದೇವರ, ಮಂಜುನಾಥ ಸ್ವಾಮಿನ? ಧರ್ಮಸ್ಥಳಕ್ಕೂ ವೀರೇಂದ್ರ ಹೆಗ್ಗಡೆ ಏನ್ ಸಂಬಂಧ? ದೇವರಿಗೂ ಮನುಷ್ಯನಿಗೂ ಏನು ಸಂಬಂಧ? ಅಲ್ಲಿ ಆಡಳಿತಾಧಿಕಾರಿ, ಅಲ್ಲಿರುವಂಥ ಆಡಳಿತಾಧಿಕಾರಿ ತಪ್ಪೇ ಮಾಡಬಾರ್ದು ಅಂತ ಏನು ಕಾನೂನಿಲ್ಲ. ತಪ್ಪು ಮಾಡಬಾರ್ದು, ಅವರು ಕೂಡ ಮನುಷ್ಯರೇ ಕಣ್ರಪ್ಪ, ತಪ್ಪು ಮಾಡಿರಬಹುದು. ಇದನ್ನ ತನಿಖೆ ಮಾಡಬೇಕಾದಂಥವ್ರು ಪೊಲೀಸ್ ಇಲಾಖೆ. ತನಿಖೆ ಮಾಡಲಿ, ಅವರು ತನಿಖೆ ಮಾಡಲಿ, ನ್ಯಾಯಯುತ ತನಿಖೆ ಮಾಡಲಿ. ಅಲ್ಲೇನಾದ್ರೂ ಇವರು ತಪ್ಪಿತಸ್ಥರಿಲ್ಲ ಅಂದ್ರೆ ಒಪ್ಪೋಣ ನಾವೆಲ್ಲ ವೀರೇಂದ್ರ ಹೆಗ್ಗಡೆ ಅವರ ಪರ ನಿಲ್ಲೋಣ. ತಪ್ಪಿತಸ್ಥಲ್ಲ ಅಂತಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬದುಕಿದೀವಿ, SIT ತನಿಖೆ ಆಗ್ತಾ ಇದೆ, ಅವ್ರು ತಪ್ಪಿತಸ್ಥರಲ್ಲ ಅಂತಂದ್ರೆ ವೀರೇಂದ್ರ ಹೆಗ್ಗಡೆನ ಗೌರವಿಸೋಣ. ಅದನ್ನ ಬಿಟ್ಟು ಪ್ರತಿ ಹೆಜ್ಜೆಗೂ ಕೂಡ ಪ್ರತಿ ಅಲ್ಲಿ ನಡೆದಿರುವಂಥ ಹತ್ಯಾಕಾಂಡಗಳ SIT ತನಿಖೆ ಅಂದ್ರೆ ನಿಮ್ಗೇನು ಸಮಸ್ಯೆ? ನನಗೇನು ಸಮಸ್ಯೆ ಇಲ್ಲಪ್ಪ. ಅಲ್ಲಿ ಅಗೀತಾ ಇದ್ರೆ ಧರ್ಮಸ್ಥಳದ ಪಾವಿತ್ರತೆ ಹೆಂಗೆ ಹಾಳಾಗ್ಬಿಡುತ್ತೆ? ಹೇಗೆ ಹಾಳಾಗ್ಬಿಡುತ್ತೆ? ಓ ಬಕ್ರಾ ನನ್ನ ಮಕ್ಕಳ, BJP ಅಂಧಭಕ್ತರ ಹೇಳ್ರೋ ಹೆಂಗೋ ಹಾಳಾಗ್ಬಿಡುತ್ತೆ. ಅಲ್ಲಿ ಅಗದ್ರೆ ಧರ್ಮಸ್ಥಳಕ್ಕೆ ನಿಮ್ಮ ಪಾಡಿ ನೀವು ದೇವಸ್ಥಾನಕ್ಕೆ ಹೋಗ್ರಿ, ಬನ್ನಿ, ನಮಸ್ಕಾರ ಮಾಡಿ, ಹೆಂಗೆ ಪಾವಿತ್ರತೆ ಹಾಳಾಗ್ಬಿಡುತ್ತೆ? ನಿಮ್ಗೆ ಯಾರೋ ಧರ್ಮಸ್ಥಳಕ್ಕೆ ಹೋಗ್ಬೇಡಿ ಅಂದಿದಾರಾ?
ಅಲ್ಲಿ ಇರುವಂಥ ಒಂದಷ್ಟು ಸಮಾಜ ವಿರೋಧಿಗಳರು, ಸಮಾಜ ಘಾತಕ ಶಕ್ತಿಗಳು ಧರ್ಮವನ್ನ ಹಿಂದಿಟ್ಕೊಂಡು, ದೇವರನ್ನ ಹಿಂದಿಟ್ಕೊಂಡು ಅನಾಚಾರಗಳು ಮಾಡ್ತಾ ಇದ್ದಾರೆ ಅನ್ನುವಂಥ ಅನುಮಾನಗಳು ಕೆಲವ್ರಿಗಿದ್ದಾವೆ, ನಮಗಳಿಗೂ ಕೂಡ ಇದ್ದಾವೆ. ಅದನ್ನು ತನಿಖೆ ಆಗ್ತಾ ಇದೆ, ತನಿಖೆ ಆಗಲಿ. ಧರ್ಮದ ಅಪಾಯದಲ್ಲಿದೆ. ಯಾವ ರೀತಿ ಧರ್ಮದ ಅಪಾಯ? ವೀರೇಂದ್ರ ಹೆಗಡೆ ಅವ್ರಿಗೂ ಹಿಂದೂ ಧರ್ಮಕ್ಕೂ ಏನು ಸಂಬಂಧ? ವೀರೇಂದ್ರ ಹೆಗಡೆಯವರು ಜೈನರು. ಆ ಜೈನರಾಗಿದ್ದ ತಕ್ಷಣ ಹಿಂದೂ ಧರ್ಮವನ್ನ ಪೂಜಿಸಬಾರ್ದು ಅಂತ ನಾನೇನು ಹೇಳ್ತಾ ಇಲ್ಲ ಅಲ್ವಾ? ವೀರೇಂದ್ರ ಹೆಗಡೆ ಅವ್ರನ್ನ ಬೈದ್ರೆ ಹಿಂದೂ ಧರ್ಮ ಹೆಂಗೆ ಅಪಚಾರ ಆಗ್ಬಿಡುತ್ತೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಮೊದಲನೇದಾಗಿ ವೀರೇಂದ್ರ ಹೆಗಡೆ ಅವರು ನಾನು ಹಿಂದೂ ಅಂತ ಹೇಳ್ಕೊಂತವರೆಲ್ಲ ನನಗೆ ಗೊತ್ತಿಲ್ಲ. ಮೊದಲು ವೀರೇಂದ್ರ ಹೆಗಡೆ ಅವ್ರ ಕೈಲಿ ಹೇಳ್ಸಿ, ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ ಹಿಂದೂ ಅಂತ ಹೇಳ್ಸಿ ಮೊದಲು, ಅಲ್ವಾ? ಸೊ ಹಿಂಗೆ ಸ್ನೇಹಿತರೆ, ಅಲ್ಲಿ ನಡೀತಾ ಇರುವಂಥ ಇಷ್ಟು, ಮತ್ತೆ ಮೊನ್ನೆ ಹೊಡೆದಾಟ ಆಯ್ತಲ್ಲ, ಯಾರು ಬಂದಿದ್ರು ಆ ಹೊಡೆದಾಟದಲ್ಲಿ? ಆ ಪಾಪ ಆ ಕುಡ್ಲ ರ್ಯಾಂಪೇಜು ಮತ್ತು ಬೇರೆಯವ್ರಿಗೆ ಯುನೈಟೆಡ್ ಮೀಡಿಯಾ ಇವ್ರಿಗೆಲ್ಲ ಹೊಡೆದ್ರಲ್ಲ, ಯಾರು ಹೊಡೆದಿದ್ದು? ಅಲ್ಲೂ ಇದ್ದಂಥವ್ರೆಲ್ಲ ಯಾರು? ನಿಮ್ಮ ಚೇಲಾಗಳು, ವೀರೇಂದ್ರ ಹೆಗಡೆ ಅವರ ಚೇಲಾಗಳು. ಪ್ರೂವ್ ಮಾಡಬಲ್ಲೆ ನಾನು. ಅಲ್ಲಿ ಬಂದಿದ್ದಂಥವ್ರು ಯಾರು? ರಸ್ತೆಯಲ್ಲಿ ಧರ್ಮದ ಕೆಲಸ ಮಾಡ್ಬೇಕಾದ್ರೆ ಸ್ಟಾಫು ಯಾರು? ಧರ್ಮಸ್ಥಳದಲ್ಲಿ ಇದ್ದಂಥ ಸ್ಟಾಫ್ಗಳು ಬಂದು ರಸ್ತೆಯಲ್ಲಿ ನಿಂತ್ಕೊಂಡು ಏನೋ ಪುಡಂಗಗಳ ರೀತಿಯಲ್ಲಿ ಹಿಂಗೆ ನಿಂತ್ಕೊಂಡು ರೌಡಿಗಳ ಥರ ಆಡ್ತಾ ಇದ್ರಲ್ಲ, ನಾಚಿಕೆ ಆಗೋದಿಲ್ಲ ನಿಮಗೆ? ದೇವರ ಹೆಸರನ್ನ ಹಾಳು ಮಾಡ್ತಾ ಇದ್ರಲ್ಲ, ನಾಚಿಕೆ ಆಗೋದಿಲ್ಲ ನಿಮಗೆ? ರಸ್ತೆಯಲ್ಲಿ ಬಂದು ನಿಂತ್ಕೊಂಡು ಧರ್ಮವನ್ನು ಹಾಳು ಮಾಡ್ತಾರೆ. ನೀವೆಲ್ಲ ಧರ್ಮ ರಕ್ಷಕರು, ಬೇರೆಯವರೆಲ್ಲ ಧರ್ಮ ವಿರೋಧಿಗಳು. ನಮ್ಗೆ ಒಂದು ಸರಳ ಪ್ರಶ್ನೆ ಸ್ನೇಹಿತರೆ, ಇಡೀ ರಾಜ್ಯ ಕೇಳಬೇಕು ನೋಡಪ್ಪ, ಅಲ್ಲಿ ನಡೀತಾ ಇರುವಂಥ ಕೊಲೆಗಳನ್ನು ಯಾರು ಕೊಲೆ ಮಾಡಿದ್ದಾರೆ, ಹೇಗೆ ಕೊಲೆ ಆಗಿದೆ ಅಂತೇಳಿ ಪತ್ತೆ ಹಚ್ತಾ ಇದ್ರೆ SIT team, ನಿಮಗೇನು ಸಮಸ್ಯೆ? ನಿಮಗೆ ಹೆಂಗೆ ಧರ್ಮದ ವಿರುದ್ಧ ಆಗ್ಬಿಡ್ತದೆ? ಧರ್ಮಸ್ಥಳದ ವಿರುದ್ಧ ಹೆಂಗೆ ಆಗ್ಬಿಡ್ತದೆ? ಎಲ್ಲೋ ಒಂದ್ ಕಡೆ ಊತಿದ್ದಾರೆ ಅಂತಂದ್ರೆ ಧರ್ಮಸ್ಥಳ ಅನ್ನೋದು ನಿಮ್ಮ ಅಪ್ಪನ ಆಸ್ತಿ ಅಲ್ಲ. ಧರ್ಮಸ್ಥಳ ಅನ್ನುವಂಥದ್ದು ಒಂದು ಜಾಗದ ಹೆಸರು, ಒಂದು ಜಾಗದ ಹೆಸರದು, ಶ್ರೀ ಕ್ಷೇತ್ರದ ಹೆಸರಲ್ಲ ಅದು. ಮಂಜುನಾಥ ಸ್ವಾಮಿಯ ದೇವಸ್ಥಾನ ಅಂತ ಹೇಳಲಿಲ್ಲ ಯಾರು, ಅದು ಧರ್ಮಸ್ಥಳ ಊರಿನ ಹೆಸರು, ಯಾರ ಸೊತ್ತಲ್ಲ ಅದು. ಧರ್ಮಸ್ಥಳದಲ್ಲಿ ನಡೆದಿರುವಂಥ ಘಟನೆಗೆ ಧರ್ಮಸ್ಥಳದಲ್ಲೇ ಅಂತ ಹೇಳಬೇಕು, ಉಜಿರೆಯಲ್ಲಿ ನಡೆದಿದೆ ಉಜಿರೆ ಅಂತಾನೆ ಹೇಳಬೇಕು, ಬೆಂಗಳೂರಲ್ಲಿ ನಡೆದಿದ್ರೆ ಬೆಂಗಳೂರು ಅಂತಾನೆ ಹೇಳಬೇಕು. ಏನೋ ಧರ್ಮಸ್ಥಳದಲ್ಲಿ ನಡೆದಿರೋದು ಉಜಿರೆಯಲ್ಲಿ ನಡೆದಿದೆ ಅಂತ ಹೇಳೋಕ್ಕಾಗುತ್ತಾ? ಅಥವಾ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದಿದೆ ಅಂತ ಹೇಳಿ ಇಂಡೈರೆಕ್ಟ್ ಆಗಿ ಹೇಳೋಕ್ಕಾಗುತ್ತೆ? ಯಾಕೆ ಹೇಳ್ಬೇಕು? ನಿಮ್ಗೆ ಯಾಕೆ ಸಮಸ್ಯೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ಅಲ್ಲಿ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ತೆಗಿತಾ ಇದ್ರೆ ನಿಮ್ಗೇನು ಸಮಸ್ಯೆ? ಒಂದಷ್ಟು ಜನ ಯೂಟ್ಯೂಬರ್ಸ್ಗಳಿದ್ದಾರಪ್ಪ, ಮತ್ತೆ ಅವ್ರು ಹೇಳ್ತಾ ಇದ್ರು ನೋಡಿ, ಪತ್ರಕರ್ತರು ಅಲ್ಲ ಅಂಥೇಳಿ ಯಾರ್ಯಾರೋ ಕೆಲವರು ಹೇಳ್ತಾ ಇದ್ರು. ನಾವು ಆ ರೀತಿಯ ಬಂಡವಾದಗಳನ್ನು ಮಾಡಲ್ಲ. ಪತ್ರಕರ್ತ ಅಂದ್ರೆ ಏನು ಅಂತ ಹೇಳಿ ಡೆಫಿನೇಷನ್ ಹೇಳ್ಬಿಡಿ ಹಾಗಾದ್ರೆ. ನೋಡಿ, ಬೇರೆ ಬೇರೆ ಈ ಕಿರಿಕಿರ್ತಿ ಅನ್ನೋ ಈಗ ಒಂದು ಇದು ಮಾಡ್ಕೊಂಡಿದಾರಲ್ಲ ಏನೋ ಯೂಟ್ಯೂಬ್, ಆತ ಕೂಡ ಪತ್ರಕರ್ತ ಅಂತ ನಾನು ಪರಿಗಣಿಸ್ತೀನಿ.
ವಿಕ್ರಮ್ ಹೆಗಡೆ ಇದೆಯಲ್ಲ, ಅದು ಕೂಡ ಪತ್ರಿಕೋದ್ಯಮ ಅಂತಲೇ ಪರಿಗಣಿಸ್ತೀನಿ. ನಿಮ್ಮ RSS ಮುಖವಾಣಿ ಸಂವಾದ ಇದೆಯಲ್ಲ, ಅದು ಕೂಡ ಪತ್ರಿಕೋದ್ಯಮ ಅಂತಲೇ ಪರಿಗಣಿಸ್ತೀನಿ. ಯಾತಕ್ರಿ ಈ ರೀತಿಯ ಬಂಡವಾದಗಳನ್ನು ಮಾಡ್ತೀರಿ? ನಿಮಗೆ ಬೇಕಾದಾಗ ಅವನು ಪತ್ರಕರ್ತ, ನಿಮಗೆ ಬೇಡದಿದ್ದಾಗ ಯೂಟ್ಯೂಬರ್ಗಳು ಅಲ್ವಾ? ಅದನ್ನು ವೈಭವೀಕರಿಸಿ ಧರ್ಮದ ಏಟು. ಏನ್ರಿ ಮಾಧ್ಯಮ ನಿಮ್ಮದು, ನಾಚಿಕೆಗೇಡಿನ ಮಾಧ್ಯಮ. ಸಾಕು ಸ್ನೇಹಿತರೆ, ಇಷ್ಟು ನಾನು ನಿಮ್ಮ ಮುಂದೆ ಹೇಳಬೇಕಾಗಿತ್ತು. ಹಾಗಾಗಿ ಈ ಮಾತುಗಳೇ ನಿಮ್ಮ ಮಾತು ಆಗಿರುತ್ತೆ ಅಂತೇಳಿ ಭಾವಿಸಿದ್ದೀನಿ. ಇಷ್ಟು ಮಾತುಗಳು ನಾನು ಆಡಿದ್ದು ಕೂಡ ನಿಮ್ಮ ಪ್ರಶ್ನೆಗಳೂ ಕೂಡ ನನ್ನ ರೀತಿಯಲ್ಲಿ ನನ್ನ ಎದೆಯಲ್ಲಿ ಕಾಡ್ತಾ ಇದ್ದಂಥ ಪ್ರಶ್ನೆಗಳೇ ನಿಮ್ಮಲ್ಲೂ ಕಾಡ್ತಾ ಇದೆ ಅಂತ ಭಾವಿಸಿದ್ದೀನಿ. ಈ ಪ್ರಶ್ನೆಗಳು ನಿಮಗೂ ಕೂಡ ಹೌದಲ್ವಾ, ಅಲ್ಲಿ ಯಾವುದೋ ನಡೀತಾ ಇದ್ರೆ ಯಾತಕ್ಕೆ ಇವ್ರಿಗೆ ಧರ್ಮ ಗಿರ್ಮ ಅಂತ ಬಣ್ಣ ಕಟ್ತಾ ಇದ್ದಾರೆ ಅಂತ ಹೇಳಿ ನಿಮಗೂ ಅನ್ನಿಸ್ತಾ ಇರ್ಬೋದಲ್ವಾ? ಹಾಗನ್ನಿಸ್ತಾ ಇದ್ರೆ ಈ ವಿಡಿಯೋಗೆ ನಿಮ್ಮ ಬೆಂಬಲ ಇರಲಿ ಅಂತ ಕೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.